ಈ ಕಿರಣ್ ಕುಮಾರ್ ರೆಡ್ಡಿ ಎಲ್ಲಿಯಾದರೂ ಕಂಡರೆ ಈ ಸಂಖ್ಯೆಗೆ ಸಂಪರ್ಕಿಸಿ ಸ್ನೇಹಿತರೆ. ಈ ವ್ಯಕ್ತಿ ಎಲ್ಲಾದರೂ ಕಂಡರೆ ಈ ಮೊಬೈಲ್ ಸಂಖ್ಯೆಗೆ ತಿಳಿಸಿ ಸ್ನೇಹಿತರೆ. ತಕ್ಷಣ ಈ ಮೊಬೈಲ್ ಸಂಖ್ಯೆಗೆ ತಿಳಿಸಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ನೇಹಿತರೆ.
ಅಂದ್ರೆ ಆ ಕಿರಣ್ ಕುಮಾರ್ ರೆಡ್ಡಿ ಅಂತ ಇದಾರಲ್ಲ, ಆ ಮನುಷ್ಯನ ನಂಬ್ಕೊಂಡ್ಬಿಟ್ಟು ಸುಮಾರು 7-8 ಜನಗಳ ಹತ್ರ ಹಣ ಕಟ್ಸಿದ್ದಾರೆ. ಈ ಹಣವನ್ನು ತಗೊಂಬಂದು ಖುದ್ದಾಗಿ ಅವ್ರನ್ನ ಕರ್ಕೊಂಬಂದು ಇವ್ರು ಬರ್ಸ್ತಾರೆ. ಬರ್ಸಿದ ನಂತರ ಏನು ಹಣ ಕಟ್ಟಿರ್ತಕ್ಕಂಥ ಇತರೆ ಬಡವರು ಇದ್ರಲ್ಲ, ಅವರು ಇವ್ರ ಮೇಲೆ, ಪ್ರಸನ್ನ ಅವ್ರ ಮೇಲೆ ಮುಗಿ ಬಿದ್ದಿದ್ದಾರೆ. ಅವರು ಸಾಧ್ಯವಾದಷ್ಟು ಅಲ್ಲಿ ಇಲ್ಲಿ ಹಣಗಳನ್ನ ತಗೊಂಬಂದ್ಬಿಟ್ಟು ಕೊಟ್ಟಿದ್ದಾರೆ. ಆದ್ರೂ ಇನ್ನು ಉಳಿದಿರ್ತಕ್ಕಂಥ ಹಣವನ್ನು ಕೊಡೋದು ಸಾಧ್ಯವಾದ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಈ ಧರಣಿ ಕೂತ್ಕೊಂಡಿದ್ದಾರೆ. ದಯಮಾಡಿ ಸರ್ಕಾರ ಆಗಿರ್ಬೋದು, ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ಈ ಸಂಬಂಧಪಟ್ಟಂತ ಆರಕ್ಷಕ ಠಾಣೆಯವರಾಗಿರ್ಬೋದು, ದಯಮಾಡಿ ಆ ಹಿರಿ ವಯಸ್ಸಿಗೆ, ಹಿರಿ ಜೀವಕ್ಕೆ ಆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡ್ರಿ. ನಾವು ಉತ್ತಮವಾದಂಥ ವರದಿಗೆ ಸಂಪರ್ಕಿಸಿ ಎಳ್ನೀರ್ ವೆಂಕಟೇಶ್. ಸತ್ಯ ನೈಜ ಸತ್ಯ ಸತ್ಯತೆಗೆ ವೀಕ್ಷಿಸಿ ಸತ್ಯ ನ್ಯೂಸ್. ಇದು ಕನ್ನಡಿಗರ ಚೈತನ್ಯ, ಸದಾ ನಿಮ್ಮೊಂದಿಗೆ. ಇವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೇಲು ಕ್ಯಾನ್ಸಲ್ ಆದ್ರೆ ನಾವು ಕೂಡಲೇ ಅವನ್ನ ಬಂಧಿಸ್ಬಿಟ್ಟು ನಿಮಗೆ ನ್ಯಾಯ ಕೊಡ್ಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇವರು ಕೇಸ್ ಮಾಡಿರೋದು ಹೌದು, ಅವನ್ನ ಬಂಧಿಸಿರೋದು ಹೌದು, ಅವನು ಬೇಲ್ ಮೇಲೆ ಹೊರಗಡೆ ಇದ್ದಾನೆ. ಆದ್ರೂ ಬೇಲ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಏನು ಅವಕಾಶಗಳಿದಾವೋ ಅದು ಮಾಡಿಬಿಟ್ಟು ನೂರಾರು ಸಾವಿರಾರು ಜನಗಳಿಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಸನ್ನ ಕುಮಾರ್ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಕಡೆಯದಾಗಿ ಯಾವ ತರ ಈ ಹೋರಾಟಕ್ಕೆ ನಿಮ್ಮ ಸಿದ್ಧಾಂತಗಳು, ಹೋರಾಟದ ಸಿದ್ಧಾಂತಗಳು ಯಾವ ತರ ಇದೆ ಅಂತ ಹೇಳಿ.
ಈಗ ನನಗೂ ಕೂಡ ಮೋಸ ಆಗಿದೆ. ನಾನು 7 ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೋದ ವರ್ಷ ಆಗಸ್ಟ್ 9ನೇ ತಾರೀಕು ನಾನು ಕೆಲಸ ಮಾಡಿ ಸೇರ್ಕೊಂಡೆ, ಕೆಲಸ ಸಿಕ್ತು ಅಂತ. ಆಗಸ್ಟ್ 26, 27ಕ್ಕೆ ಪೊಲೀಸ್ ಬಂದು ಒಮ್ಮೆಲೆ ಬಂದು ಆಫೀಸ್ನ ಬಂದ್ ಮಾಡೋದು. ಆಮೇಲೆ ಒಳ್ಳೆ ತುಂಡು ರೋಡಲ್ಲಿ, ಮೇನ್ ರೋಡಲ್ಲೇ ಇದೆ, BT Bajaj showroom ಪಕ್ಕದ ಬಿಲ್ಡಿಂಗಲ್ಲಿದೆ ಅದು. ನಾನು ನನ್ನ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದು ಯೂಟ್ಯೂಬ್ ಮಾಡಿಬಿಟ್ಟಿನಿ ನಿನ್ನೆ. ಹಾಂ, ಈಗ ಆದಾಗ ನಾನು ಅಲ್ಲಿ 7 ಜನ ದುಡ್ಡು ಕಟ್ಟಿಸಿದ್ದೆ, 2,35,000 ನಾನು ಕಟ್ಟಿಸಿದ್ದೆ, ಹೆಂಗೆ ಕೆಲಸ ಮಾಡ್ತೀನಿ ಅನ್ನೋ ಉದ್ದೇಶಕ್ಕೆ. ಆವಾಗ ಒಂದು ಇಬ್ಬರು ಮಾತ್ರ ಬಂದು ನನಗೆ ಭಾಳ ಚಾರ್ಜ್ ಮಾಡು ಮನೆ ಹತ್ರ ಬಂದು 193 ಫೋನ್ ಮಾಡಿ ಎಲ್ಲ ಮಾಡಿ ಆ ದಾಖಲೆನೆಲ್ಲ ಇದಾವೆ, ನಾನು ನಿಮ್ಗೆ ತೋರಿಸ್ತೀನಿ. ಇಬ್ಬರು ಮಾತ್ರ ನಮ್ಮ ಅಣ್ಣಂಗೆ ಹುಷಾರಿದ್ರು ಕೂಡ 42,000 ಕೊಟ್ಟ. ನಾನು ನಮ್ಮ ಮನೆಯವರ ಹೆಸರಿನಲ್ಲಿ ಉದ್ಯೋಗದಲ್ಲಿ 35,000 ಲೋನ್ ತೆಗೆದು ಇಬ್ಬರಿಗೂ ಸೇರಿ 77,000 ಕೊಟ್ಟೆ ದುಡ್ಡು, 75, 77,000 ದುಡ್ಡು ವಾಪಸ್ ಕೊಟ್ಟೆ. ಇವಾಗ 8 ತಿಂಗಳು ಕಟ್ತೆ ಉಜ್ಜೀವನ್ಗೆ, 9 ತಿಂಗಳು ಕಟ್ಟೋಕ್ಕಾಗಲಿಲ್ಲ. ಇನ್ನೂ ಹಿಂಗೆ ಇನ್ನೂ ಒಂದು ವರ್ಷ ಕಟ್ಟಬೇಕಲ್ಲ ಅಂತಂದು ಆಯಿತು, ನನಗೆ ತಲೆಗೆ ಓಡ್ತು, ಈ ಥರ ಫೇಕ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಯ್ತು, ನಿಮಗೂ ಅನುಕೂಲ ಆಯ್ತು ಅಂತ ನಾನು.
ಸರಿ ಕೇಳಿಸ್ತಾರೆ ಯಾರು? ಹಾರಾಡ್ತಾರ.
ಆಗುತ್ತೆ, ನೀನು ಕಟ್ಬೇಕು ಹಿಂಗೆ ಬೆಳಗ್ಗೆನೆ. ಎಷ್ಟೋ ಜನ ನೋಡಿ, ಎಷ್ಟೋ
ನೋಡ್ತಾನೆ ಅವನು.
ನೋಡ್ತಾ ಇದ್ರೆ ರೈತರೆಲ್ಲ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಹಿಡಿಯೋದಂತೂ ಪಕ್ಕ, 100% ಹಿಡಿಯೋದಂತೂ ಪಕ್ಕ ಕಿರಣ್ ಕುಮಾರ್ ರೆಡ್ಡಿನ. ನೋಡ್ರಿ, ನೀವೇ ನೋಡ್ರಿ, ಹಿಡಿಯೋದಂತೂ ಸತ್ಯ ಸತ್ಯ ನೋಡ್ರಿ. ಇವಾಗ ಎಲ್ಲೆಲ್ಲಿ ಹೋಗ್ತಾ ನೋಡ್ರಿ, ಅವ್ನ ಅಯ್ಯೋ ಏನಾಗಬೇಕಾಗೈತೆ. ಬರ್ರಯ್ಯ, ಎಲ್ಲ ಬರ್ರಮ್ಮ.
ಮಾಲಾ ಮೇಡಮ್ ಎಲ್ಲ ಬರ್ರಿ ನೀವು. ಯಾಕೆ ಬರ್ತಿಲ್ಲ? ದುಡ್ಡು ಕಟ್ಟಿಲ್ಲ ನೀವು, ಬರ್ರಿ. ನೋಡೇ ಬಿಡ್ತು ಅದೇನಾಗತ್ತೆ. ಒಂದು ಅರ್ಧ ಗಂಟೆ ಬಂದೋಗ್ರಿ, ಮನೆ ಪತ್ರ ಕೊಡೋಣ. ಎಲ್ಲರೂ ಬನ್ನಿ. ನೋಡಿ ಜನಗಳೆಲ್ಲ ನೋಡ್ತಾ ಇದ್ದಾರೆ. ಐತೆ ಐತೆ ಮಂಗ್ಲಾರ್ತೀನಿ ನಮ್ಮ ಮಗನೇ, ಐತ್ ಕಣ ನಿನಗೆ ರೇ. ನಮ್ಮಂಥವ್ರಿಗೆ ಮಾಡಿದ್ದೀಯ ನೀನು. ಹಾಂ, ನಾವಿನ್ನು ನಿನಗೆ ಮಾಡಿದ್ವಪ್ಪ ಪುಣ್ಯಾತ್ಮ, ಬಾರಪ್ಪ ನೀನು. ಎಲ್ಲರೂ ಮೆಸೇಜ್ ಹಾಕ್ತಿದ್ದೀರಾ? ಹಾಕ್ರಿ ಹಾಕ್ರಿ. ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ, ನನ್ನ ಜನರ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ, ನನ್ನ ಜನರ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ, ನನ್ನ ಜನರ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ, ನನ್ನ ಜನರ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ಜಿಲ್ಲಾಧಿಕಾರಿಗಳೇ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನರಿಗೆ ಅನುಕೂಲವಾಗಲಿ. ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನ ಪರವಾಗಿ ದಯವಿಟ್ಟು ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನ ಪರವಾಗಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ಸ್ವಾಮಿ ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ನನ್ನ ಜನ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ. ನನ್ನ ಜನ ಪರವಾಗಿ ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ.
ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿ ಅವರನ್ನು ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿ ಅವರನ್ನು ಬಂಧಿಸಿ. ನೊಂದ ಜನರ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ.
ನಿಧಾನ.
ಬಂಧಿಸಿ ಬಂಧಿಸಿ ಕಿರಣ್ ಕುಮಾರ್ ರೆಡ್ಡಿ ಅವರನ್ನು ಬಂಧಿಸಿ. ನೊಂದ ಜನರ ಪರವಾಗಿ ಬಂಧಿಸಿ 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 ಕಿರಣ್ ಕುಮಾರ್ ರೆಡ್ಡಿಯನ್ನು ಬಂಧಿಸಿ ಮಾನ್ಯ ಜಿಲ್ಲಾಧಿಕಾರಿಗಳೇ.